ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ. ನಮ್ಮ ಇಂದಿನ ವಿಶೇಷ ಕಾರ್ತಿಕ ಮಾಸದ ಸೋಮವಾರದ ದಿನ ಆಚರಿಸಲಾಗುವ ವಿಶೇಷ ಧಾರ್ಮಿಕ ವಿಧಿ ವಿಧಾನಗಳಾಗಿವೆ. ದೊಡ್ಡಬಳ್ಳಾಪುರ ಬಯಲು ಬಸವಣ್ಣನ ಗುಡಿಯಲ್ಲಿ ಎರಡನೇ ಸೋಮವಾರ ಪ್ರಯುಕ್ತ ದೇವರಿಗೆ ಭಸ್ಮಾಭಿಷೇಕದ ವಿಶೇಷ ಅಲಂಕಾರದೊಡನೆ ಕಾರ್ತಿಕ ಸೋಮವಾರದ ಆಚರಣೆಯ ಕೆಲವು ಸನ್ನಿವೇಶದ ಜೊತೆ ತಿಳಿಯೋಣ ಬನ್ನಿ ದೇವಾಲಯದ ಇತಿಹಾಸ ಮತ್ತು ಕಾರ್ತಿಕ ಮಾಸದ ವಿಶೇಷತೆಯನ್ನ. ಇದು ನಿಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಕೊಡುಗೆ.
ಈ ದೇವಸ್ಥಾನ ಬಂದು ಶ್ರೀ ಬಯಲು ಬಸವಣ್ಣ ಸ್ವಾಮಿ ಅಂತ ಈ ದೇವಸ್ಥಾನದ ಪ್ರಸಿದ್ಧಿ. ಇಲ್ಲಿ ಈಶ್ವರ ಇದ್ದಾರೆ, ಆಚೆ ಕಡೆ ಬಸವಣ್ಣ ಅಂತ ಅಲ್ಲಿದ್ದಾರೆ. ಅಶ್ವತ್ಥ ಮೇಲೆ ಬಸವಣ್ಣ ಅಂತ ಇದೆ, ಅದಕ್ಕೆ ಬಯಲು ಬಸವಣ್ಣ ಅಂತ ಕರೀತಾರೆ. ಇದಕ್ಕೆ ಈಶ್ವರ, ಇದನ್ನು ಬಯಲು ಬಸವಣ್ಣ ಅಂತಲೇ ಕರೀತಾರೆ. ಕಾರ್ತಿಕ್ ಮಾಸದಲ್ಲಿ ಪ್ರತಿ ದಿವಸ, ಪ್ರತಿ ವಾರನೂ, ಪ್ರತಿ ಸೋಮವಾರ ಒಂದೊಂದು ಅಲಂಕಾರಗಳು ಕಂಟಿನ್ಯೂಸ್ ಆಗಿ ಇದ್ದೇ ಇರುತ್ತೆ. ಮೊದಲನೇ ವಾರ ಮಾಡಿದ್ವಿ ರುದ್ರಾಕ್ಷಿ ಅಲಂಕಾರವನ್ನು ಮಾಡಿದ್ವಿ. ಇದು ಎರಡನೇ ವಾರ. ಈ ಎರಡನೇ ವಾರದಲ್ಲಿ ಭಸ್ಮಾಭಿಷೇಕ ಅಂತ ಮಾಡಿದ್ದೀವಿ. ಆ ಸ್ವಾಮಿ ನಿಮಗೆ ಕಾಣಿಸ್ತಾ ಇದ್ದಾರೆ, ಆ ಪರಮಾತ್ಮ ದರ್ಶನವನ್ನು ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಅದೇ ರೀತಿ ಮೂರನೇ ವಾರ ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ನಾಗರಾಜ್ ಅವರು ಅವರ ಸೇವೆ ಮಾಡಿಸ್ತಾ ಇದ್ದಾರೆ. ಅವರು ಮಾಡಿಸ್ತಾ ಇದ್ದಾರೆ ಕಮಲ ಶಿಲೆ, ಕಮಲ ಕಮಲಮಣಿಯ ಅಲಂಕಾರವನ್ನು ಅವರು ಮಾಡಿಸ್ತಾ ಇದ್ದಾರೆ. ಮತ್ತು ನಾಲ್ಕನೇ ವಾರ ವಿಶೇಷವಾಗಿ ನಮ್ಮ ಟ್ರಸ್ಟಿಂದ ಮತ್ತು ಎಲ್ಲ ಭಕ್ತಾದಿಗಳಿಂದ ಸೇರಿ ಹೂವಿನ ಅಲಂಕಾರ ಅಂತೇಳಿ ಮಾತು ಮಾಡ್ಕೊಂಡಿದ್ದೀವಿ. ಆ ಹೂವಿನ ಅಲಂಕಾರ ನಡೆಯುತ್ತೆ. ಮತ್ತು ಇಲ್ಲಿ ಬಂದು ಯಾರೇ ಏನೇ ಹರಕೆ ಮಾಡಿಕೊಂಡ್ರು ಖಂಡಿತವಾಗಿಯೂ ಅದು ಫಲ ಕೊಡುತ್ತೆ. ಇದು ತುಂಬ ತುಂಬ ನಿದರ್ಶನಗಳಿದೆ. ಈ ಆಚೆ ಕಡೆ ಬಸವಣ್ಣ, ಬಯಲು ಬಸವಣ್ಣ ಅಂತ ಅಲ್ಲಿ ಏನು ಹೇಳ್ತೀವಿ, ಅಲ್ಲಿ ಒಂದು ಜಿಯೋ ಮರ ಅಂತ ಇದೆ. ಆ ಮರದಲ್ಲಿ ಆ ಮರದ ಹತ್ರ ಬಂದು ಏನೇ ಪ್ರಾರ್ಥನೆ ಮಾಡಿಕೊಂಡ್ರು ಅಲ್ಲಿ ನಡೆಯುವಂಥ ಪ್ರತೀತಿಗಳು ತುಂಬಾ ಇದೆ. ಇನ್ನೊಂದೇನಪ್ಪ ಅಂದರೆ ವಿಶೇಷ, ಯಾವಾಗ ಮಳೆ ಬರಲಿಲ್ಲ ಅಂತ ಅಂದರೆ ಇಲ್ಲಿನ ವಿಶೇಷ ಅದೊಂದು, ಮಳೆ ಬರಲಿಲ್ಲ ಅಂದರೆ ಒಂದು ನೂರ ಎಂಟು ಬಿಂದಿಗೆ ಆ ಬಯಲು ಬಸವಣ್ಣನ ಮೇಲೆ ನೀರು ಹಾಕಿದ್ರೆ ಆವತ್ತು ಸಾಯಂಕಾಲನೇ ಮರೆ ಮಳೆ ಬರುವಂಥ ನಿದರ್ಶನ ತುಂಬಾ ಇದೆ. ಲಾಸ್ಟ್ ಟೈಮ್ ಮೊನ್ನೆ ರೀಸೆಂಟಾಗೆಲ್ಲ ಮಾಡಿದ್ರು, ಆವಾಗೂ ಮಾಡಿದಾಗೂ ಅಷ್ಟೇ ಒಂದು ನೂರ ಎಂಟು ಬಿಂದಿಗೆ ಆ ಸ್ವಾಮಿ ಮೇಲೆ ನೀರು ಅರ್ಪಣೆ ಮಾಡಿದ್ರು. ಅರ್ಪಣೆ ಮಾಡಿದ್ದಂಗೆ ಸಾಯಂಕಾಲ ರಾತ್ರಿ ಹಂಗೆ ಮಳೆ ಬಂತು.
ಅಧ್ಯಕ್ಷರು ಹೇಳ್ದಂಗೆ ಕಲ್ಯಾಕ ಕಳ್ಳೆಕಾಯಿ ಪರಿಷೆ ಅವರು ನಮ್ಮ ಅಧ್ಯಕ್ಷರು ಹೇಳ್ದಾಗೇನೆ ಒಂದು ಮೂಟೆಯಿಂದ ಶುರುವಾಗಿದ್ದು ಇದು ನಿರಂತರವಾಗಿ ನಡೀತಾನೆ ಇದೆ. ಒಂದು ಮೂಟೆಯಿಂದ ಶುರುವಾಗಿದ್ದು ಹತ್ರತ್ರ ನಾಲ್ಕು ನಲವತ್ತು ಮೂಟೆ ತನಕ ಇದು ಪ್ರಸಾದವನ್ನು ಕೊಡ್ತಾನೆ ಇರ್ತಾರೆ. ಸುಮಾರು ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಶುರುವಾಗ್ಬಿಟ್ರೆ ಅವ್ರು ಹೇಳ್ದಾಗೆ ಸಾಯಂಕಾಲದ ತನಕ ಎಷ್ಟೇ ಜನ ಬಂದ್ರೂ ಅವ್ರಿಗೆಲ್ಲರಿಗೂ ಒಂದೊಂದು ಇಡಿಯನ್ನು ಪ್ರಸಾದವನ್ನು ಕೊಡುವಂಥದ್ದು ಪದ್ಧತಿ ನಮ್ಮ ಟ್ರಸ್ಟ್ನವರು ಮೊದಲಿಂದಾನು ಮಾಡ್ಕೊಂಡ್ ಬರ್ತಾನೆ ಇದ್ದಾರೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಸ್ವಾಮಿಗೆ ಬ್ರಹ್ಮಸೂತ್ರ ಅನ್ನೋದಿದೆ, ಎಲ್ಲ ಕಡೆನೂ ಇರೋದಿಲ್ಲ. ಈ ಲಿಂಗದ ಕೆಳಗಡೆ ಅದು ಇವಾಗ ಭಸ್ಮ ಇದೆ, ಅದು ಯಾರಿಗೂ ಕಾಣಿಸ್ತಾ ಇಲ್ಲ. ಇದನ್ನ ನಾವು ಮೊನ್ನೆ ನಾಳೆ ಬರೋ ಕಾರ್ತಿಕ ಸೋಮವಾರ, ಕಡೆ ಸೋಮವಾರ ಅದನ್ನು ಹೈಲೈಟ್ ಮಾಡ್ತಾ ಇದ್ದೀವಿ. ಅದು ಎಲ್ಲರಿಗೂ ಗೊತ್ತಿರೋದೇ ಅದು, ಆದರೂ ಕೆಲ ಎಷ್ಟೋ ಜನಕ್ಕೆ ಅದ್ರ ವಿಷಯ ಗೊತ್ತಿಲ್ಲ. ಆ ಬ್ರಹ್ಮಸೂತ್ರವನ್ನು ದರ್ಶನ ಮಾಡಿದ್ವಿ ಅಂದರೆ ಎಲ್ಲ ರೀತಿಯ ಕಂಟಕಗಳು ಪರಿಹಾರ ಆಗುತ್ತೆ ಅನ್ನೋದು ಶಿವಪುರಾಣದಲ್ಲಿ ಬರುತ್ತೆ. ಇಂಥ ಲಿಂಗ ನಮಗೆ ಸಿಗೋದೇ ಅಪರೂಪ. ಬೇಕಾದ್ರೆ ಯಾರು ಬೇಕಾದ್ರೂ ಗಮನಿಸ್ಬೋದು. ಸ್ವಾಮಿಯ ವಿಶ್ವರೂಪ ಏನು ಅಲಂಕಾರ ಮಾಡಿದಾಗೆ ಸ್ವಾಮಿನ ಇದ್ರು ಅಂದರೆ ಅಲ್ಲಿ ನೋಡ್ಬೋದು, ನಮಗೆ ಕಾಣಿಸುತ್ತೆ, ಎಂತಾರು ಎಲ್ಲರಿಗೂ ಕಾಣಿಸುತ್ತೆ. ಅಲ್ಲಿ ಆ ಮೂರು ಗೆರೆ ಬರುತ್ತೆ, ಅದು ತುಂಬ ಚೆನ್ನಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅದು ದರ್ಶನ ಮಾಡಿದ್ರೆ ಸಾಕು, ಸರ್ವ ಪಾಪಗಳು ನಿವಾರಣೆ ಆಗುತ್ತೆ ಅನ್ನೋದೊಂದು ಪ್ರತೀತಿ ಇದೆ. ಇದನ್ನ ನಾವು ಮಾಡ್ತಾ ಇರೋದು ನಾಲ್ಕನೇ ಸೋಮವಾರ ಈ ಅಲಂಕಾರ ಮಾಡಿಬಿಟ್ಟು ಅದನ್ನು ಹೈಲೈಟ್ ಮಾಡಿ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಆ ಕೆಲಸವನ್ನ ನಮ್ಮ ಟ್ರಸ್ಟ್ನವರು ಎಲ್ಲ ಸೇರಿ ಮಾಡ್ತಾ ಇದ್ದಾರೆ.
ಸರ್, ಇದು ದೇವಾಲಯದ ಇತಿಹಾಸ ಜಾಸ್ತಿ ಇದೆ. ಇದು ನಮ್ಗೆ ನಮಗೆ ಬುದ್ಧಿ ಬಂದಾಗಿಂದನೂ ಇದು ಸುಮಾರು ಇನ್ನೂರು, ನಮ್ಮ ಹಿರಿಯರು ಹೇಳ್ತಾ ಇದ್ದಿದ್ದು ನಮಗೆ, ಇದು ಇನ್ನೂರು ಇನ್ನೂರೈವತ್ತು ವರ್ಷದ ಇತಿಹಾಸದ. ಅಂದರೆ ಇದು ಅಲ್ಲಿ ಜೀವಿ ಮರ ಇದೆಯಲ್ಲ, ಅದು ಇನ್ನೂರು ಇನ್ನೂರೈವತ್ತು ವರ್ಷದ ಇತಿಹಾಸವುಳ್ಳ ಬಸವಣ್ಣ ಸ್ವಾಮಿ. ಜಾಸ್ತಿ ಪ್ರಸಿದ್ಧ ಅಂದರೆ ಬಯಲು ಬಸವಣ್ಣ ದೇವಸ್ಥಾನ ಅಂದ್ರೇ ಜಾಸ್ತಿ ಪ್ರಸಿದ್ಧ. ಆಮೇಲೆ ಈ ಅಪ್ಪ ಈ ಅಪ್ಪ ಇಲ್ಲಿ ಕುತ್ಕೊಂಡು ಸುಮಾರು ಒಂದು ಅರವತ್ತರಿಂದ ಒಂದು ಅರವತ್ತೈದು ವರ್ಷ ಆಗಿದೆ ಸರ್. ಇಲ್ಲಿ ಹಿಂಗೆ ನಮ್ಮ ಹಿರಿಯರೆಲ್ಲ ಇದು ಮಾಡಿ ಇದು ಹೆಸರುಘಟ್ಟದ ಕೆರೆಯಲ್ಲಿ ಇದ್ದಿದ್ದು ಇದು ಮೂರ್ತಿ. ಅದು ಹಿರಿಯರು ತೊಗೊಂಬಂದು ನಾವು ಇಲ್ಲಿಗೆ ಒಂದು ಕುಂಟೆ ಇತ್ತು, ಬಸವನಗುಡಿ ಕುಂಟೆ, ಇದು ಇವಾಗ ಪಾರ್ಕ್ ಮಾಡಿದ್ದೀವಲ್ಲ ಅದು ಬಸವನಗುಡಿ ಕುಂಟೆ. ಆ ಕುಂಟೆಯಲ್ಲಿ ತಂದು ಬಿಟ್ಟಿದ್ರು. ಕ್ರಮೇಣ ಹಿರಿಯರೆಲ್ಲ ಸೇರಿಕೊಂಡು ಈ ದೇವಾಲಯನ ಕಟ್ಟಿ ಆ ಯಪ್ಪನ್ನ ಸ್ಥಾಪನೆ ಮಾಡಿ ಪೂಜೆಗಳು ಅವತ್ತಿಂದ ನಡ್ಕೊಂಬರ್ತೈತೆ. ನಮ್ಮ ಆಮೇಲೆ ನಡ್ಕೊಂಬರ್ತಾ ಬರ್ತಾ ಆಮೇಲೆ ನಮ್ಮ ಹಿರಿಯರು, ನಮ್ಮ ಇವಾಗ ಇರೋ ಅಂಥ ಹಿರಿಯರೆಲ್ಲ ಟ್ರಸ್ಟು ಅಂತ ಮಾಡಿ ಟ್ರಸ್ಟು ಅಂತ ಮಾಡಿ ಕಡಲೆಕಾಯಿ ಪರಿಷೆ ಅಂತ ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಸೇರಿ ಪ್ರಥಮವಾಗಿ ಟ್ರಸ್ಟನ್ನ ಶ್ರೇಷ್ಠ ಇದು ಮಾಡಿ ಪ್ರಥಮವಾಗಿ ಒಂದು ಮೂಟೆ ಕಡಲೆಕಾಯಿ, ಇದು ಇಪ್ಪತ್ತೆಂಟನೇ ಕಡಲೆಕಾಯಿ ಪರಿಷೆ ನಾಳೆ ಕೊನೆ ಸೋಮವಾರ ನಡೆಯೋದು, ಇಪ್ಪತ್ತೆಂಟನೇ ಇಪ್ಪತ್ತೈದನೇ ತಾರೀಕು. ಪ ಪ್ರಥಮ ಇಪ್ಪತ್ತು ಇಪ್ಪತ್ತೇಳನೇ ವರ್ಷದ ಹಿಂದೆಗಡೆ ಒಂದು ಮೂಟೆ ಕಡಲೆಕಾಯಿ ಹಾಕಿ ಸ್ಟಾರ್ಟ್ ಮಾಡಿದ್ದು ಕಡಲೆಕಾಯಿ ಪರಿಷೆ. ಇವತ್ತು ವಿಜೃಂಭಣೆಯಾಗಿ ಸುಮಾರು ಒಂದು ಇಪ್ಪತ್ತೈದು ಮೂಟೆಯಿಂದ ಮೂವತ್ತು ಮೂಟೆವರೆಗೂ ನಾವು ದಾನ ರೂಪದಲ್ಲಿ ಪ್ರಸಾದವನ್ನು ಭಕ್ತಾದಿಗಳಿಗೆ ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಕಡಲೆಕಾಯಿ ಕೊಡೋದನ್ನು ರಾತ್ರಿ ಹತ್ತು ಗಂಟೆವರೆಗೂ ಪ್ರಸಾದ ವಿನಿಯೋಗ ಮಾಡ್ತೀವಿ. ಸಾಕಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದು ಸ್ವಾಮಿ ದರ್ಶನ ಮಾಡಿಕೊಂಡು ಕೃಪೆಗೆ ಹೋಗ್ತಾರೆ.
ಇಲ್ಲಿ ಭಾಳ ವಿಶೇಷತೆ ಇದೆ ಈ ದೇವಸ್ಥಾನದಲ್ಲಿ. ಬಸವಣ್ಣ ದೇವಸ್ಥಾನ ಅಂತ ಅಂದರೆ ಇಡೀ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಒಂದು ಪ್ರಸಿದ್ಧವಾದಂಥ ದೇವಸ್ಥಾನ. ಇಲ್ಲಿ ಏನು ವಿಶೇಷ ಅಂತಂದರೆ ವರ್ಷಕ್ಕೊಂದ್ಕಿತ ಕಾಡೇ ಕಾರ್ತಿಕ್ ಸೋಮವಾರದಂದು ಕಡಲೆಕಾಯಿ ಪರಿಷೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತೆ. ನಮ್ಮ ಕಾರ್ಯದರ್ಶಿಗಳು ಹೇಳ್ದಂಗೆ ಪ್ರತಿ ಕಡಲೆಕಾಯಿ ಇದೇ ಬೇರೆ ಕಡೆ ಎಲ್ಲನೂ ಕಡಲೆಕಾಯಿ ಪ್ರಸಾದ ಅಂತ ಕೊಡೋದಕ್ಕೆ ದುಡ್ಡು ತೊಗೊತಾರೆ. ನಮ್ಮಲ್ಲಿ ಆ ರೀತಿ ಇಲ್ಲ. ಏನಿದ್ರೂ ಉಚಿತವಾಗಿ ಪ್ರಸಾದ ರೂಪವಾಗಿ ಕಡಲೆಕಾಯಿನ ವಿತರಣೆ ಮಾಡ್ತೀವಿ. ಇದಕ್ಕೆ ತುಂಬ ಜನ ಬರ್ತಾರೆ. ಅದೇ ನಮ್ಮ ಇಲ್ಲಿನ ಇತಿಹಾಸ ಅಂತ ಹೇಳ್ತಿದ್ದೀನಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.